Hello everyone, welcome back to my channel Bright Learning. In the previous class we have discussed some five words which are very useful for your daily conversation, and today I am going to continue those uh, words again. I, I, today again I have taken a few words for you. So those are the fate, fortunate, boon, curse and pessimistic. Okay, these are the words which will be very very helpful for your daily conversation. Let's discuss one by one. Fate. ಹಾಗಾದ್ರೆ ಫೇಟ್ ಅಂದ್ರೆ ಏನು? ತುಂಬಾ ಕೇಳಿರ್ತೀರಾ. ಯೂಶಲಿ ನೀವು ಸ್ಟೋರೀಸ್ ಮಕ್ಳು ಬುಕ್ ಅನ್ನು ತಗೊಳ್ಬೇಕು. ಆ ಸ್ಟೋರೀಸ್ ಅನ್ನ ಓದ್ತಾ ಇದ್ದೀರಂದ್ರೆ ಅಂತ ಸ್ಟೋರೀಸ್ ಅಲ್ಲಿ ಈ ವರ್ಡ್ಸ್ ಎಲ್ಲ ತುಂಬಾ ಕಾಮನ್ ಆಗಿ ಬರುತ್ತೆ. ಫೇಟು, ಫಾರ್ಚುನೇಟು, ಬೂನ್, ಕರ್ಸು, ಈ ತರದೆಲ್ಲ ವರ್ಡ್ಸ್. ಹಾಗಾದ್ರೆ ನೋಡೋಣ ಏನು ಫೇಟ್ ಅಂದ್ರೆ ಏನು? ಹಣೆ ಬರಹ ಅಂತ ನಾವೇನ್ ಕರಿತೀವಿ, ಅದಕ್ಕೆ ನಾವೇನೋ ಹೇಳ್ತೀವಿ. ಓಕೆ, ಈಗ ಫಾರ್ ಎಕ್ಸಾಂಪಲ್ ಯೂಶಲಿ ಸ್ಟೂಡೆಂಟ್ಸ್ ಎಲ್ಲ ಹೇಳ್ತಾ ಇರ್ತಾರೆ, she she has failed in her exam, it's your fate that you have not studied well. ಅದು ನಿನ್ ಹಣೆ ಬರ, ನಾವೇನೋ ಮಾಡೋಕ್ಕಾಗಲ್ಲ, ನೀನ್ ಚೆನ್ನಾಗಿ ಓದಿಲ್ಲ, ಈ ಥರದ್ದೆಲ್ಲ ನಾವು ಕ್ಯಾಶುವಲ್ ಆಗಿ ಮಾತಾಡ್ತೀವಿ. ಅರ್ಥ ಆಗ್ತಿದೆ ನಿಮಗೆ? ಸೊ ಈಗ ಫಾರ್ ಎಕ್ಸಾಂಪಲ್ ಸ್ಟೂಡೆಂಟ್ಸ್ ಕಂಟಿನ್ಯೂಸ್ ಆಗಿ ಸ್ಕೂಲಿಗೆ ಹೋಗ್ತಾನೆ ಇಲ್ಲ. ಓಕೆ, ಹೋಗ್ತಾನೆ ಇಲ್ಲ, ಆಮೇಲೆ ಏನೆಲ್ಲ ಎಕ್ಸಾಮಿಗೆ ಹೋಗಿ ಬರ್ತ ಬರೀತಾನೆ, ಫೇಲ್ ಆಗ್ತಾನೆ. ನೀನ್ ಹಣೆ ಬರ, ನಾನೇನ್ ಮಾಡಿ, ನೀನೇ ಸ್ಕೂಲಿಗೆ ಬಂದಿಲ್ಲ, ಈ ಥರ ನಾವು ಕ್ಯಾಶುವಲ್ ಆಗಿ ಹೇಳ್ತೀವಿ. ಸೊ ಹಾಗಾದ್ರೆ ನೋಡೋಣ, ಹಾಗಾದ್ರೆ fate, it is her fate that she has to leave this house. ಇದು ಅವಳ ಹಣೆ ಬರ, ಏನು ಮಾಡೋಕ್ಕಾಗಲ್ಲ, ಅವಳು ಈ ಮನೆನ ಬಿಡ್ಲೇಬೇಕು. ಅದೇನೋ ಒಂದು ರೀಸನ್ ಆಗಿರ್ಬೋದು, ಆ ರೀಸನ್ ನಮಗೆ ಗೊತ್ತಿಲ್ಲ. ನಾವು ಇಂಥ ಕ್ಯಾಶುವಲ್ ಆಗಿ ಮಾತಾಡ್ತೀವಿ, it's her fate, ಅದು ಹಣೆ ಅವಳ ಹಣೆ ಬರ, ಏನು ಮಾಡಕ್ ಆಗಲ್ಲ. Okay, it's her fate that she has to leave this house. I hope you have understood the meaning of fate. Fate ಅಂದ್ರೆ ಹಣೆ ಬರಹ, ಬರ್ಕೊಳ್ಳಿ. ಫಾರ್ಚುನೇಟ್, ಫಾರ್ಚುನೇಟ್ ಅಂದ್ರೆ ಈ ವರ್ಡ್ ಅನ್ನು ನಾವು ತುಂಬಾ ಸಲ ಯೂಸ್ ಮಾಡ್ತೀವಿ, ಅದೃಷ್ಟವಶಾತ್ ಅಂತ ನಾವು ಹೇಳ್ತೀವಲ್ಲ ಅಂತ ಸಮಯದಲ್ಲಿ. For example, fortunately I have found my lost phone. ಅಪ್ಪ, ಅದೃಷ್ಟವಶಾತ್ ನನಗೆ ನನ್ನ ಫೋನ್ ಸಿಕ್ಕೇ ಬಿಡ್ತು, ಕಳೆದು ಹೋಗಿತ್ತು. Fortunately I have found my phone. Okay, ಎಲ್ಲೋ ಹೋಗ್ತಾ ಇದ್ದೀರಾ, ದಾರಿಯಲ್ಲಿ ಮಿಸ್ ಆಗಿಬಿಟ್ಟಿದ್ದೀರಾ, ರೋಡೇ ಗೊತ್ತಾಗ್ತಿಲ್ಲ, and at last you will find the route. Fortunately I have reached my destination. ಅದೃಷ್ಟವಶಾತ್ ನಾನು ಸರಿಯಾದ ಡೆಸ್ಟಿನೇಷನ್ಗೆ ಬಂದಿದ್ದೀನಿ. Okay, fortunately I have found the tickets for the cricket. ಅಪ್ಪ, ಸಿಗುತ್ತೋ ಇಲ್ಲ ಅಂತ ಟೆನ್ಷನ್ ಆಗಿತ್ತು, ಫಾರ್ಚುನೇಟ್ಲಿ ನನಗೆ ಸಿಕ್ಕೇ ಬಿಡ್ತು, ಅದೃಷ್ಟವಶಾತ್ ನನಗೆ ಸಿಕ್ಕೇ ಬಿಡ್ತು. ಇಂತಹ ಸಂದರ್ಭದಲ್ಲಿ ನಾವು ಈ ಫಾರ್ಚುನೇಟ್ ಅನ್ನೋ ವರ್ಡ್ ಅನ್ನ ಯೂಸ್ ಮಾಡ್ತೀವಿ. ಹಾಗಾದ್ರೆ ನೆಕ್ಸ್ಟ್ ಬೋನ್ ಅಂದ್ರೆ ಏನು? ನಾನು ಹೇಳಿದ್ದೆ, ಇಂಥ ವರ್ಡ್ಸ್ ಎಲ್ಲ ನಿಮಗೆ ಯೂಶಲಿ ಸ್ಟೋರೀಸ್ ಅಲ್ಲೆಲ್ಲ ಸಿಗುತ್ತೆ. ಬೋನ್ ಅಂದ್ರೆ ವರ, ಬೋನ್ ಅಂದ್ರೇನು? ವರ. ಹಾಗಾದ್ರೆ ಏನು ಎಕ್ಸಾಂಪಲ್ ಬರ್ತೀನಿ, online classes are boon to many students ಅಲ್ವಾ? ಈಗ ಎಷ್ಟೋ ಜನ ಈಗ ಸೋಷಿಯಲ್ ಮೀಡಿಯಾ ಬಂದಿದ್ರಿಂದ ಅದು ಎಷ್ಟು ನಮಗೆ ಡಿಮೆರಿಟ್ಸ್ ಕೊಡ್ತಾ ಇದೆಯೋ ಅಷ್ಟೇ ನಮಗೆ ಮೆರಿಟ್ಸ್ ಕೂಡ ತುಂಬಾ ಇದೆ. ತುಂಬಾ ಸ್ಟೂಡೆಂಟ್ಸ್ ಇರ್ತಾರೆ, ಹಳ್ಳಿಗಳಲ್ಲಿ ಇರ್ತಾರೆ, ಅಲ್ಲಿ ಇಲ್ಲಿ ಬರ್ತಾರೆ, ಅವರಿಗೆ ಟ್ರಾವೆಲ್ ಮಾಡೋಕ್ಕಾಗಲ್ಲ, ಅವ್ರಿಗೆ ಕ್ಲಾಸಸ್ ಅಟೆಂಡ್ ಮಾಡೋಕ್ಕಾಗಲ್ಲ, ಅಂಥವರಿಗೆ ಮತ್ತೆ ಫೀಸು ಕೂಡ ಪೇ ಮಾಡೋಕ್ಕಾಗಲ್ಲ, ಅಂಥವ್ರಿಗೆ ಆನ್ಲೈನ್ ಕ್ಲಾಸಸ್ ಎಲ್ಲ ಏನಾಗಿದೆ ಇತ್ತೀಚೆಗೆ ತುಂಬಾ ವರಾನೇ ಆಗ್ಬಿಟ್ಟಿದೆ. ಮನೇಲೇ ಕುತ್ಕೋತಾರೆ, ಆನ್ಲೈನ್ ಕ್ಲಾಸಸ್ ಅನ್ನ ನೋಡ್ಕೋತಾರೆ, ಫ್ರೀ ಕ್ಲಾಸಸ್ ಅನ್ನ ನೋಡ್ಕೋತಾರೆ, ರೆಡಿ ಆಗ್ತಾರೆ. ಹಾಗಾಗಿ ಈ ಎಕ್ಸಾಂಪಲ್ ಅನ್ನ ನಾನು ಬರ್ದಿದ್ದೀನಿ, online classes are boon to many students. Online class ತುಂಬಾ ಮಕ್ಕಳಿಗೆ ಏನಾಗಿದೆ, ವರ ಆಗಿದೆ. ಓಕೆ, ನೆಕ್ಸ್ಟ್ ಕರ್ಸ್, ಅದ್ರ ಆಪೋಸಿಟ್ ಶಾಪ. Shakuntala has Shakuntala cursed by sage Durvasa. Curse ಅಂದ್ರೆ ಏನು? ಶಾಪ. ನಾವು ಅಭಿಜ್ಞಾನ ಶಾಕುಂತದಲ್ಲಿ ಈ ಸ್ಟೋರಿಯನ್ನು ನೋಡ್ತೀವಿ. Shakuntala has been cursed by sage Durvasa. Sage Durvasa ಏನ್ ಮಾಡಿರ್ತಾರೆ? ಶಾಕುಂತಲನ ಕರ್ಸ್ ಮಾಡಿರ್ತಾರೆ, ಶಾಪ ಕೊಟ್ಟಿರ್ತಾರೆ. ಈ ತರ ನಾವ್ ಇದಕ್ಕೆ ಆಪೋಸಿಟ್ ಕೂಡ ಬರಿಬೋದು. Boon, online classes are boon to many students ಅಂದ್ರೆ the mobile phone has become curse to this generation. ಇದೊಂಥರ ಶಾಪ ಆಗ್ಬಿಟ್ಟಿದೆ ಅಲ್ವಾ? ನಾವ್ ಎಷ್ಟೇ ನಾವು ಪಾಸಿಟಿವ್ನ ತಗೋತಾ ಇದೀವಿ ಅಷ್ಟೇ ನೆಗೆಟಿವಿಟಿನೂ ಕೂಡ ಕೂಡ ತುಂಬಾನೇ ತುಂಬಾ ಸ್ಪ್ರೆಡ್ ಆಗ್ತಾನೆ ಇದೆ. ಹಾಗಾಗಿ ಮಕ್ಕಳು ಕೂಡ ತುಂಬಾ ಅಡಿಕ್ಟ್ ಆಗ್ತಿದ್ದಾರೆ. ಅದನ್ನ ನಾವು it's inevitable, ಅದನ್ನ ಅವಾಯ್ಡ್ ಮಾಡಕ್ ಸಾಧ್ಯನೇ ಆಗ್ತಿಲ್ಲ. ಅದೊಂಥರ ಶಾಪನೇ ಆಗ್ಬಿಟ್ಟಿದೆ. ಹಾಗೂ ಕೂಡ ನಾವು ಯೂಸ್ ಮಾಡ್ಬೋದು. ಇದೇ ಸೆಂಟೆನ್ಸ್ಗೆ ಬೂನ್ಗೆ ಮತ್ತೆ ಕರ್ಸನ್ನ ನಾವು ಆಡ್ ಮಾಡ್ಕೋಬಹುದು. ಹಾಗಾದ್ರೆ ಪೆಸಿಮಿಸ್ಟಿಕ್ ಅಂದ್ರೇನು? ಇನ್ the previous ಕ್ಲಾಸಲ್ಲಿ ನಾವು ಡಿಸ್ಕಸ್ ಮಾಡಿದ್ವಿ. ಆಪ್ಟಿಮಿಸ್ಟಿಕ್ ಅಂದ್ರೆ ಬಿ ಪಾಸಿಟಿವ್ ಅಂತ, ಅಂದ್ರೆ ನಾವು ಯಾವಾಗಲೂ ಪಾಸಿಟಿವ್ ಥಿಂಕ್ ಮಾಡಬೇಕು ಅಂತ. ಅದೇ ತರ ಅದ್ರ ಆಪೋಸಿಟ್ ಏನು? Pessimistic, negative think. If he is always pessimistic, that person is always pessimistic person. ಅವ್ರು ಯಾವಾಗಲೂ ನೆಗೆಟಿವ್ ಥಿಂಕ್ ಮಾಡೋದು, ಯಾವಾಗಲೂ ಪಾಸಿಟಿವ್ ಥಿಂಕ್ ಮಾಡಲ್ಲ, ಆ ಥರ ಹೇಳ್ತೀವಿ. ಅದೇ opposite is a very positive person, is a very pessimistic. ಯಾವಾಗಲೂ ಒಳ್ಳೇದನ್ನೇ ಯೋಚನೆ ಮಾಡ್ತಾರೆ, ಯಾವಾಗಲೂ ಪಾಸಿಟಿವ್ ಯೋಚನೆ ಮಾಡ್ತಾನೆ ಅಂತ ನಾವು ಈ ಥರ ಕೂಡ ನಾವು ಹೇಳ್ಬಹುದು. This is the optimistic and pessimistics. I hope you have understood. ಈ ಸೆಂಟೆನ್ಸ್ ಅನ್ನ ಮಾಡಿ ನಾನು ಹೇಳ್ದಂಗೆ ಪದೇ ಪದೇ ಅದನ್ನ ನೋಡಿ ಅದನ್ನ ರಿಪೀಟ್ ಮಾಡ್ತಾರೆ, ಬಾಯಿಂದ ಪ್ರೊನೌನ್ಸ್ ಮಾಡ್ತಾ ಇರಿ, ಅದ್ರ ಮೇಲೆ ಸೆಂಟೆನ್ಸ್ ಮಾಡಿ. Surely you will become a good speaker in English. I hope you have understood. Thank you for watching.